ಬಸವೇಶ ಬಸವೇಶ್ವರ ಆಸ್ಪತ್ರೆಯಲ್ಲಿ ಇವತ್ತು ಎಮರ್ಜೆನ್ಸಿ ಚಿಕಿತ್ಸೆ ಘಟಕವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಎಮರ್ಜೆನ್ಸಿ ಅಂತಂದರೆ ಬಹಳ ಮಹತ್ವವಾದಂಥ ಆಸ್ಪತ್ರೆಯ ಒಂದು ಚಿಕಿತ್ಸೆ ಅದು. ತಕ್ಷಣ ಆ ಟ್ರೀಟ್ಮೆಂಟ್ ಅವನಿಗೆ ಬೇಕಾಗುತ್ತೆ. ತಕ್ಷಣ ಎಲ್ಲರ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದ ತಕ್ಷಣ ನಾವು ಏನು ಮಾಡಬೇಕು ಅಂತ ಅನ್ನೋದು ನಾವು ಗೋಲ್ಡನ್ ಅವರ್ ಬಗ್ಗೆ ಭಾಳ ಮಾತಾಡ್ತೀವಿ. ಆದರೆ ಇಮಿಡಿಯೇಟ್ ಅವನಿಗೆ ಏನು ಕಾಯಿ ಏನು ತೊಂದರೆ ಆಗಿದೆ ಅದನ್ನು ನಾವು ಅಟೆಂಡ್ ಮಾಡಿದರೆ ಬಹುಶಃ we can save the lives of the patients. ಆ ಕೆಲಸವನ್ನು ಈ ಘಟಕವನ್ನು ಉದ್ಘಾಟನೆ ಮಾಡಿ ಇವತ್ತು ಆ ಫೆಸಿಲಿಟೀಸನ್ನು ಗುಲ್ಬರ್ಗ ನಗರದ ಜನತೆಗೆ ಅಥವಾ ಕಾಯಿಲೆ ಆದಂಥ ಪೇಷಂಟ್ಗಳಿಗೆ ಕೊಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಶರಣ್ ಪ್ರಕಾಶ್ ಅವರು ಅವರು ಪಾಪ ಅಂದ್ರೆ ಸರ್ಕಾರದಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸವನ್ನು ಗುಲ್ಬರ್ಗಾದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದು ಎಮರ್ಜೆನ್ಸಿ ವಾರ್ಡ್ ಇದು ಒಂದು ಆಸ್ಪತ್ರೆ ಆಗಿರಲಿ, ಕ್ಯಾನ್ಸರ್ ಆಸ್ಪತ್ರೆ ಆಗಲಿ, ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಆಗಿರಲಿ, ಇವೆಲ್ಲ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಮಗೆ ಒಂದು ಬೇಕಾದಷ್ಟು ಅನುಕೂಲ ಮಾಡೋ ರೀತಿಯಲ್ಲಿ ಅದು ನರ್ಸಿಂಗಲ್ಲಿ ಹೆಚ್ಚಿಗೆ ಸೀಟ್ಸ್ ಆಗಲಿ, ಅಲೈಡ್ ಹೆಲ್ತ್ ಸೈನ್ಸಸ್ ಕೋರ್ಸಸ್ ಪ್ರಾರಂಭ ಮಾಡೋದ್ರಲ್ಲಿ ಇರಲಿ, ಅಥವಾ ಫಿಸ್ ಫಿಸಿಯೋಥೆರಪಿ ಕಾಲೇಜ್ ಮಾಡೋದ್ರಲ್ಲಿ, ಇವೆಲ್ಲದಕ್ಕೂ ನಮ್ಮ ಸರ್ಕಾರ ಕೊಡ್ತಾ ಇದ್ದಾರೆ.
Karnataka news, ಇದು ಕನ್ನಡದ ಉಸಿರು.